ತರೀಕೆರೆಯಲ್ಲಿ ನಡೆದ 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡಾಂಬೆ ಫೋಟೋ ಮಾಯ. ತರೀಕೆರೆಯ ಬಯಲು ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿದ್ದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಕನ್ನಡಾಂಬೆ ಫೋಟೋ ಇಲ್ಲದೆ ತಾಯಿ ಕನ್ನಡಾಂಬೆಗೆ ಅವಮಾನ ಮಾಡಿ ಕನ್ನಡ ರಾಜ್ಯೋತ್ಸವ ನೆರವೇರಿಸಿದ್ದಾರೆ. ಪುಷ್ಪಾರ್ಚನೆ ಮಾಡುವ ವೇಳೆ ಮಹಾತ್ಮ ಗಾಂಧೀಜಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಫೋಟೋ ಮಾತ್ರ ಇದ್ದು ತಾಯಿ ಕನ್ನಡಾಂಬೆ ಫೋಟೋ ಇಲ್ಲ. ಫೋಟೋ ಇಲ್ಲದಿರುವುದು ಗಮನಿಸಿ ಅಧಿಕಾರಿಗಳು ಸುಮ್ಮನಿದ್ದಾರೆಯೇ? ಪುಷ್ಪಾರ್ಚನೆ ನೆರವೇರಿಸುವ ವೇಳೆಯೂ ಯಾವುದೇ ಅಧಿಕಾರಿಗಳು ಸಹ ಗಮನಿಸದಿದ್ದಿದ್ದು ವಿಷಾದನೀಯ. ತರೀಕೆರೆಯ ಉಪವಿಭಾಗಾಧಿಕಾರಿಗಳಾದ ನಟೇಶ್, ತರೀಕೆರೆಯ ತಾಲೂಕು ದಂಡಾಧಿಕಾರಿಗಳಾದ ವಿಶ್ವಜಿತ್ ಮೆಹ್ತಾ, ಸನ್ಮಾನ್ಯ ಶಾಸಕರಾದ GS Srinivas ರವರ ಸಮ್ಮುಖದಲ್ಲಿ ಈ ಘಟನೆ ನಡೆದಿದೆ.
ನಮ್ಮ ಹೆಮ್ಮೆಯ ಕನ್ನಡ ನಾಡು ಕನ್ನಡಿಗರು ಅನಾದಿ ಕಾಲದಿಂದಲೂ ಅದ್ವಿತೀಯ ಸಾಧನೆಯನ್ನ ಮಾಡುತ್ತಾ ಬಂದಿದ್ದಾರೆ.
ತರೀಕೆರೆಯಲ್ಲಿ ಅದ್ದೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ತಾಯಿ ಶ್ರೀ ಭುವನೇಶ್ವರಿ ಫೋಟೋ ಇಲ್ಲದೆ ಕನ್ನಡ ರಾಜ್ಯೋತ್ಸವ ಆಚರಿಸಿರುವುದು ವಿಷಾದನೀಯ.
ಎಲ್ಲ ತ್ಯಾಗಗಳನ್ನು ಮತ್ತೆ ಮತ್ತೆ ಸ್ಮರಿಸುತ್ತಾ, ಕನ್ನಡದ ಏಕೀಕರಣಕ್ಕಾಗಿ ಹೋರಾಡಿ ಮಡಿದಂತಹ ಆ ಮಹನೀಯರನ್ನ ಸ್ಮರಿಸುತ್ತಾ, ನಮ್ಮ ಭಾಷೆಯ ಬಗ್ಗೆ ಹೆಮ್ಮೆಯನ್ನು ತಾಳುತ್ತಾ ನಾವು.